ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರಿಗೂ ಟೀ ಆಯ್ತು ಅಂತ ಅನ್ಕೊಂತೀನಿ ನೋಡ್ರಿ. ನಾನು ಎಲ್ಲ ಈಗ ರೆಡಿ ಮಾಡೀನಿ ರೀ. ಇವಾಗ ಟೀ ಕುಡಿಬೇಕ್ರಿ. ಬರ್ರಿ, ಎಲ್ಲರೂ ಟೀ ಕುಡೋಣಂತ್ರಿ. ತಮ್ಮನ್ನ ಬಿಸ್ಕಿಟ್ ತೊಗೊಂಬಂದೆ. ಸರಿ, ಹಿಂದಕ್ಕೆ ಸರಿ. ಅಲ್ಲಿ ಬ್ಯಾಳೆ ಕುದಿಯಾಗ ಹಾಕಿ ನಾನು ಸಬ್ಬಸ್ಗೆ ಪಲ್ಯ ಮಾಡಾಕ. ಆಮೇಲೆ ಇಲ್ಲಿ ಚಾನು ರೆಡಿ ಆಗೈತ್ರಿ. ಇಲ್ಲಿ ಹಾಲು ಬಿಸಿ ಮಾಡಿಟ್ಟೀನಿ ರೀ. ಆಮೇಲೆ ಇಲ್ಲಿ ಸಾರು ಮಾಡಕ್ಕೆ ಬ್ಯಾಳೆನೂ ಕುದಿಸಿಟ್ಟೀನಿ. ಪಟ ಪಟ ಚಹಾ ಕುಡ್ದು ಅಡುಗೆ ಮಾಡ್ಕೊಳ್ಳೋಣ್ರಿ. ಈಗ ಚಾ ಕೊಡ್ಲೆ ಹಂಗೆ? ಯಾರು ತೊಗೊಂಬಂದೆ?
ರೆಡಿ ಮಾಡೋದು ಶಾಲಿಗೆ.
ನಿಂಗೂ ರೆಡಿ ಮಾಡ್ಬೇಕು, ರೆಡಿ ಮಾಡ್ಬೇಕು ಇವಾಗ. ಚಹಾ ಕುಡಿ ಫಸ್ಟ್. ಈಗಂತ್ರ ನೋಡ್ರಪ್ಪ, ನಾನು ಅಡುಗೆ ಎಲ್ಲ ಮಾಡಿದರೆ ಅಂದ್ರೆ ಸಬ್ಬಸ್ಗೆ ಪಲ್ಯ, ಸಾರು, ಅನ್ನ ಮಾಡೀನಿ ರೀ. ಆಮೇಲೆ ನಾಷ್ಟಾಕ್ಕೆ ಏನು ಮಾಡಬೇಕು ಅಂತ ಹೇಳಿ ಇದನ್ನು ಮಾಡಾಕತ್ತಿದ್ದೆ ರೀ, ಯೋಚನೆ ಮಾಡಾಕತ್ತಿದ್ದೆ. ದಿನ ಅವಲಕ್ಕಿ, ಉಪ್ಪಿಟ್ಟು ಅದೆಲ್ಲ ತಿಂದು ಬೇಜಾರಾಗ್ಬಿಟ್ಟತಿ ಅಂತಂದು ಹೇಳಿದ್ರೆ, ಹಾಗಾಗಿ ನಾನು ಇವತ್ತು ಏನು ಮಾಡಾಕತ್ತೀನಪ್ಪ ಅಂತ ಹೇಳಿದ್ರೆ, ಸ್ಪೆಷಲ್ ಕ್ಯಾರೆಟ್ ಇದನ್ನು ಮಾಡಾಕತ್ತೀನಿ ರೀ. ಏನಪ್ಪ ಅಂತ ಹೇಳಿದ್ರೆ, ಇವ್ರಪ್ಪ ತಾಲಿಪಟ್ಟಿ. ನನಗೆ ಲೋಗ ಬರೀ ಪರೋಟನ ಬರಾಕತ್ತವ್ರಿ ಬಾಯಾಗ. ಕ್ಯಾರೆಟ್ ತಾಲಿಪಟ್ಟಿ ಮಾಡಾಕತ್ತೀನಿ ರೀ. ಅದಕ್ಕೆಲ್ಲ ಏನೇನು ಬೇಕು, ಅದು ಹೆಂಗೆ ಮಾಡೋದು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತ ಮಾಡ್ತೀನಿ ರೀ ಫ್ರೆಂಡ್ಸ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತಾವ್ರಿ. ಸೊ ನೀವು ಒಂದ್ಸಲ ನಾನು ಮಾಡಿದ ಮೇಲೆ ಮನೆ ಒಳಗೆ ಮಾಡ್ಕೊಂಡು ಊಟ ಮಾಡಿ, ಆಮೇಲೆ ನನಗೊಂದು ಕಮೆಂಟ್ ಮಾಡಿ ಹೇಳ್ರಿ ಹೆಂಗಾಗಿದ್ವು ಕ್ಯಾರೆಟ್ ತಾಲಿಪಟ್ಟಿ ಅಂಥೇಳಿ. ಬರ್ರಿ, ಇವಾಗ ತಾಲಿಪಟ್ಟಿ ಮಾಡೋಕೆ ಸ್ಟಾರ್ಟ್ ಮಾಡೋಣ್ರಿ. ಇಲ್ಲಿ ನೋಡ್ರಿ, ತಾಲಿಪಟ್ಟಿ ಮಾಡೋಕೆ ಎರಡು ಕ್ಯಾರೆಟನ್ನು ಈ ಥರ ತುರಿದು ಇಟ್ಕೊಂಡೀನಿ ರೀ. ಆಮೇಲೆ ಎರಡು ಉಳ್ಳಾಗಡ್ಡೆ ಹೆಚ್ಚಿಟ್ಕೊಂಡೀನಿ ರೀ, ಕರಿಬೇವು, ಕೊತ್ತಂಬರಿ, ಹಸಿ ಮೆಣಸಿನ್ಕಾಯಿ ರೀ. ಆಮೇಲೆ ಇಲ್ಲಿ ಅದ್ರ ಜೋಡಿ ಚಟ್ನಿ ಮಾಡಕ್ಕೆ ರೀ ಒಂದು ಅರ್ಧ ಬಟ್ಲ ಹಸಿ ಕೊಬ್ಬರಿ ತೊಗೊಂಡೇನಿ ರೀ, ಬೆಳ್ಳುಳ್ಳಿ, ಆಮೇಲೆ ಕರಿಬೇವು, ಕೊತ್ತಂಬರಿ, ಹಸಿ ಮೆಣಸಿನ್ಕಾಯಿ, ಇದಕ್ಕೆ ಸ್ವಲ್ಪ ಜೀರಿಗೆ, ಉಪ್ಪು ಹಾಕೊಂಡು ಚಟ್ನಿ ಮಾಡ್ಕೊಳ್ಳೋಣ ರೀ. ಇದಕ್ಕೆ ಫಸ್ಟ್ ಚಟ್ನಿ ಮಾಡ್ಕೊಂಡ್ರೆ ಆಮೇಲೆ ಮತ್ತೇನು ಹಾಕಿ ಹಿಟ್ಟಿಗೆ ನಾದ್ಕೋಬೇಕು ಅನ್ನೋದನ್ನು ಮತ್ತೆ ತೋರಿಸ್ತೀನಿ ರೀ ನೆಕ್ಸ್ಟ್. ಸೊ ನೋಡ್ರಿ ಫ್ರೆಂಡ್ಸ್, ಇಲ್ಲಿ ನಮ್ಮದು ಕೊಬ್ಬರಿ ಚಟ್ನಿ ಅಂತ ರೆಡಿ ಆತ್ರಿ. ಈಗ ನೆಕ್ಸ್ಟ್ ಏನಪ್ಪ ಅಂತ ಹೇಳಿದ್ರೆ ಹಿಟ್ಟು ನಾದ್ಕೋಬೇಕ್ರಿ. ಇಲ್ಲಿ ನಾನು ಜೋಳದ ಹಿಟ್ಟು ತೊಗೊಂಡೇನಿ ರೀ ಸಾಣಿಸಿ. ಆಮೇಲೆ ಇದನ್ನೆಲ್ಲ ಹಾಕೊಳ್ಳೋಣ ರೀ. ನಾನು ಉಳ್ಳಾಗಡ್ಡಿನೆಲ್ಲ ತೋರಿಸಿದ್ದೀನಿ ರೀ, ಅದನ್ನು ಇದ್ರೊಳಗೆ ಹಾಕೊಳ್ಳೋಣ ರೀ. ಆಮೇಲೆ ಅರ್ಶಿನ ಪುಡಿ ಹಾಕೊಳ್ಳೋಣ ರೀ. ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕೊಳ್ಳೋಣ ರೀ ಫಸ್ಟ್. ನೋಡ್ರಿ, ಒಂದೆರಡು ಜೀರಿಗೆ ಹಾಕೋಬೇಕ್ರಿ. ಆಮೇಲೆ ಅರ್ಶಿನ ಹಾಕೊಳ್ಳೋಣ ರೀ, ಒಂದು ಅರ್ಧ ಟೀ ಸ್ಪೂನ್ ಅಷ್ಟು. ಆಮೇಲೆ ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು. ಇಷ್ಟು ಉಪ್ಪು ಹಾಕಿ ಈಗ ಇದನ್ನು ನಾದ್ಬಿಡೋಣ ರೀ. ಇದಕ್ಕೆ ಮತ್ತು ನಾ ಏನು ಮಿಕ್ಸ್ ಮಾಡಂಗಿಲ್ಲ ರೀ ಯಾವ ಹಿಟ್ಟನ್ನು, ಜೋಳದ ಹಿಟ್ಟು ಅಷ್ಟೇ ರೀ. ಈ ಥರ ಫಸ್ಟ್ ಒಣ ಹಿಟ್ಟಿನಾಗ ಇದನ್ನೆಲ್ಲ ಮಿಕ್ಸ್ ಮಾಡೋಣ ರೀ. ಆಮೇಲೆ ಸ್ವಲ್ಪ ನೀರು ಹಾಕ್ಕೊಂತ ನಾದ್ಕೊಳ್ಳೋಣ.
ಏನ ತಾಲಿಪಟ್ಟಿ?
ಹಾಂ ರೀ.
ಎದ್ರ ಇವು?
ಕ್ಯಾರೆಟ್ ತಾಲಿಪಟ್ಟಿ.
ಕ್ಯಾರೆಟ್ ತಾಲಿಪಟ್ಟಿ ಏನ?
ಹಾಂ.
ಮಾಡಿ ಮಾಡಿ.
ಜೋಳದ ಹಿಟ್ಟಿನ ರೀ. ಮಸ್ತ್ ರುಚಿ ಆಗ್ತಾವೆ ರೀ, ಹೆಲ್ದಿನೂ ಹೌದು ರೀ ಜೋಳದ ಹಿಟ್ಟು. ಹಂಗಾಗಿ ನಾವು ತಾಲಿಪಟ್ಟಿ ಮಾಡಿದ್ನಂದ್ರೆ ಮಸ್ತ್ ಆಕತಿ. ಇದ್ರ ಜೋಡಿ ಮತ್ತು ಕೊಬ್ಬರಿ ಚಟ್ನಿ ಮಾಡೀನಿ ರೀ. ಇದನ್ನ ಇವತ್ತು ನಾಷ್ಟ ಮಾಡಿ.
ಈಗ ಚಟ್ನಿ ರೆಡಿ ಐತಿ?
ಚಟ್ನಿ ರೆಡಿ ಐತ್ರಿ.
ಚಟ್ನಿ ರೆಡಿ ಐತಿ, ಇವಾಗ ತಾಲಿಪಟ್ಟಿ ಆಗೋದಷ್ಟೇ ವೇಟಿಂಗ್ ಈಗ.
ತಾಲಿಪಟ್ಟಿ ಆದ ಕುಡಿದ ಅಂದ್ರೆ ಪಟ ಪಟ ನಾಷ್ಟ ಮಾಡ್ರಿ. ನಾಷ್ಟ ಮಾಡಿ ಮತ್ತೆ ಮನೆ ಕೆಲಸ ನೋಡ್ಕೊಳಂತ.
ತವಿನೂ ಗರಂ ಆಗಿಬಿಟ್ಟೈತಿ ಈಗ.
ಇವಾಗ ನೋಡ್ರಿಪ್ಪ, ಇಲ್ಲಿ ತಾಲಿಪಟ್ಟಿ ರೆಡಿ ಆಯ್ತು, ಆಮೇಲೆ ಚಟ್ನಿನ ರೆಡಿ ಆಗೈತಿ. ಇವಾಗ ನಾಷ್ಟ ಮಾಡೋಣ ರೀ. ಬರ್ರಿ ಎಲ್ಲರೂ ನಾಷ್ಟ ಮಾಡೋಣಂತ್ರಿ. ನಮ್ಮ ಮನೆಯವ್ರಿಗೆ ಹಾಕಿ ಕೊಟ್ಟೇನಿ ರೀ. ಈಗ ಸಾನಿಯಾ ಬಂದಾಳ್ರಿ, ವೀಡಿಯೋ ಮಾಡೋದೈತೆ ಅಂತೇಳಿ ಸಾನಿಯಾಗ ಹಾಕಿ ಕೊಡ್ತೀನಿ. ತಮ್ಮನ್ನ ಅಂತ ಒಲ್ಲ ಅಂತ್ರಿ. ತಮ್ಮನ್ನ ನೋಡ್ರಿ ಹೆಂಗೆ ನಿಂತ್ಕೊಂಡಾಳ. ತಮ್ಮನ್ನ ಒಲ್ಲೆ ನಿನ್ನ? ಆಕೆ ಬೆಳಗ್ಗೆ ಬೆಳಗ್ಗೆ ಅನ್ನ ಸಬ್ಬಸ್ಗಿ ಪಲ್ಯ ಬ್ಯಾಳಿ ಸಾರು ಹಾಕ್ಕೊಂಡು ಊಟ ಮಾಡಿದ್ಲ ರೀ. ಈಗ ನಾವು ಇದನ್ನು ತಿಂದು ಕುಂದ್ರೋಣ್ರಿ. ಇಲ್ಲಿ ನೋಡ್ರಿಪ್ಪ ಹೆಂಗೆ ಕುಂತತ್ರಿ ಮಂಗೆ. ಇಲ್ಲಿ ನೋಡ್ರಿಪ್ಪ, ನಮ್ಮಮ್ಮ ಏನು ಮಾಡಾಕತ್ತಾರ ಇಲ್ಲಿ ಅಂತಂದು ಹೇಳಿದ್ರ ಸಂಕ್ರಾಂತಿ ಸ್ಪೆಷಲ್ ರೀ, ಸಜ್ಜಿ ರೊಟ್ಟಿ ಮಾಡಾಕತ್ತಾರ ರೀ. ಅಮ್ಮ, ಏನು 14 15ಕ್ಕೆ ಐತ್ರಿ, ಇವತ್ತು ಯಾಕೆ ಮಾಡಾಕತ್ತೀರಿ?
ಇವತ್ತು ಭೋಗಿ ಇವತ್ತು.
ಇವತ್ತು ಭೋಗಿ ಏನ್ರಿ ಅಂದ್ರಿ?
ಇವತ್ತು ಭೋಗಿ ಅಂದ್ರ ಇವತ್ತು ಸಜ್ಜಿ ರೊಟ್ಟಿ, ಎರಡು ಮೂರು ಥರದ ಪಲ್ಯವು ಮಾಡಿ ದೇವ್ರಿಗೆ ನೈವೇದ್ಯ ಮಾಡಿ ಬೇಕಾದವ್ರಿಗೆ ಹಚ್ಚಿ ಕೊಡ್ತಾರೆ ಇವತ್ತು ರೊಟ್ಟಿನ.
ಹೌದೇನ್ರಿ?
ಹಾ, ಇವತ್ತ ನಾಳೆ ದಾಸಿ ಮಾಡ್ತಾರ. ನಾಳೆ 14 ಹೋದಿಲ್ಲ? 14 ಸಂಕ್ರಮಣ. 14ಕ್ಕ ಕರಿ. 15ಕ್ಕೆ ಸಂಕ್ರಮಣ. 15ಕ್ಕ ಶೇಂಗಾದ ಹೋಳ್ಗಿ ಮಾದ್ಲಿ ಮಾಡ್ತಾರ.
ಹೌದೇನ್ರಿ? ಹ್ಞೂ ಹ್ಞೂ ಎಲ್ಲ ಸ್ಪೆಷಲ್ ಅಡಿಗೇನ್ರಿ?
ಹಾ, ಇದು ಸ್ಪೆಷಲ್ ನೋಡುವ.
ಚಲೋ ಆತ್ ಬಿಡ್ರಪ್ಪ. ಅಂದ್ರೆ ಜೋಳದ ರೊಟ್ಟಿನ ಮಾಡ್ತಾರೆ, ಸಜ್ಜಿ ರೊಟ್ಟಿನ ಮಾಡ್ಬೇಕಮ್ಮ ಇದಕ್ಕೆ?
ಈಗ ಜಾಸ್ತಿ ಸಜ್ಜಿ ರೊಟ್ಟಿ ಮಾಡೋದು.
ಸಜ್ಜಿ ರೊಟ್ಟಿ.
ಮಾಡೇ ಮಾಡ್ತಿರ್ತೀವಲ್ಲ. ಸಜ್ಜಿ ರೊಟ್ಟಿ, ಚಪಾತಿ, ಪಲ್ಯವು.
ಇದನ್ನ ಒಲಿ ಮೇಲೆ ಮಾಡಾಕತ್ತಿರಲ್ರಿ, ಇವತ್ತು ಗ್ಯಾಸಿನ ಮೇಲೆ ಮಾಡಾಕತ್ತಿದ್ರಲ್ರಿ?
ಇಲ್ಲ, ಗ್ಯಾಸಿನ ಮೇಲೆ ಮಾಡೋಕಿನ್ನ ಒಲಿ ಮೇಲೆ ಇದು ಶ್ರೇಷ್ಠ ಇದು ರೊಟ್ಟಿ.
ಹೌದೇನ್ರಿ? ಚಲೋ ಬೇಯ್ತಾವ್ರಿ.
ಚಲೋನು ಬೇಯ್ತವು, ಅಳ್ಳಿದ್ದಂಗೆ ಹೇಳ್ತವು.
ಹ್ಮ್ ಹ್ಮ್ ಹ್ಮ್
ತಿನ್ನಾಕ ಕಡಕಾಗಿ ಆಗ್ತವು.
ಮಸ್ತ್ ಆಕಾವಲ್, ರುಚಿ ಆಕಾವ್ರಿ.
ಅದಕ್ಕೆ ಹಿಂಗಾಗಿ ಇವ್ನ ಒಲಿ ಮೇಲೆ ಮಾಡೋದು ಜಾಸ್ತಿ.
ಎಳ್ಳು ಹಚ್ಚಿ ಮಾಡಾಕತ್ತೀರೇನ್ರಿ?
ಎಳ್ಳು ಹಚ್ಚಿ ಇವತ್ತ ಸಜ್ಜಿ ರೊಟ್ಟಿ ಮಾಡ್ತಾರೆ.
ಹ್ಮ್ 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 ನೋಡ್ರಿಪ್ಪ, ಅಮ್ಮ ಆಗಲೇ ಕುತ್ಕೊಂಡು ಎಷ್ಟು ರೊಟ್ಟಿ ಮಾಡ್ಯಾರ.
ಎಳ್ಳಿನ ರೊಟ್ಟಿನ ಮಾಡೋದು.
ಭಾಳ ಅಮ್ಮ ನೇಮ ನಿತ್ಯ ಮಾಡೋದ್ರಿಪ್ಪ ಅವರೆಲ್ಲ. ಹಬ್ಬದ ಪ್ರತಿಯೊಂದು ಹಬ್ಬನ ಭಾಳ ನೇಮ ನಿತ್ಯಲಂತ್ರ ಮಾಡ್ತಾರೆ. ಅಲ್ಲೇ ಹೋಗಂದ್ರಿ ಬಾಬಾ ಫ್ರಿಜ್ನಾಗ.
ಗುಡ್ ತಾಂಬ್ಳ್ಯಾ.
ಏಯ್, ಫ್ರಿಜ್ನಾಗ ಹೋಗ ಹೋಗ್ರಿ, ಅಲ್ಲಿನ ನಾನಿ ಖಜಾನೆ ಐತೆ. ಫ್ರಿಜ್ನಾಗ ಏನೈತೆ? ಇಲ್ಲ, ಟಮಾಟೆ ಹಣ್ಣು ಮೆಣಸಿನ್ಕಾಯಿ ಅದ ನೋಡ. ಟಾರ್ಚ್ ಹತ್ತಂಗಿಲ್ರಿ ಅದು.
ಹತ್ತಂಗಿಲ್ಲ?
ಚಾರ್ಜ್ ಕಡಿಮೆ ಐತೆ. ಹಂಗಿಲ್ಲ ತಗ, ಜುಮ್ ಮಾಡಿದ್ರೆ ಅಷ್ಟ ಬರ್ತಾವ ಮಕ್ಕ. ಏನು ಹೆದ್ರ ಬೇಡ. ಮಾಡ್ಬೇಕಾ? ಮಾಡನ್ ತಗ. ದೊಡ್ಡದೊಂದು ನೆಕ್ಲೆಸ್ ಇಲ್ಲ ಹಾಕ್ಬಿಟ್ಟು ಮುಗೀತಲ್ಲ ಎಲ್ಲ. ಫಂಕ್ಷನ್ ಆಯ್ತಾ? ಯಾವ್ದಮ್ಮ? ಸರ್ಪ್ರೈಸ್ ಅನ? ಇರ್ಲಿ ಇರ್ಲಿ. ಹೌದಾ? ನಾಳೆ ಬೆಳಗ್ಗೆ ರಿವೀಲ್ ಮಾಡ್ಬಿಡ.
ಎಲ್ಲಾರು ಹೆಣ್ಮಕ್ಳು ಇನ್ನೊಂದ್
ಹಂಗೆ ಹಂಗೆ ಅಂತದೈತೆ. ಹಾಂ ಹಾಂ ಹಾಂ, ಇರ್ಲಿ ಇರ್ಲಿ.
ಒಂದಲ್ಲ ಎರಡೆರಡಲ್ಲ, ಜಗ್ಗಿ ಆಗ್ಲಿ ಹೆಣ್ಮಕ್ಳು.
ಮನೆ ತುಂಬ ಹೆಣ್ಮಕ್ಳಾಗ್ಲಿ ನಮ್ಮ ಗತೆ, ನಮ್ಮ ಮನೆ ಗತೆ, ಹೌದಿಲ್ಲ?
ಅದಕ್ಕೆ ನಾಳೆ ನಮ್ಮ ವಿಡಿಯೋ ಎಲ್ಲಾರು ನೋಡ್ರಿ.
ಹಾಂ, ನೋಡ್ರಪ್ಪ, ಈಗ ನಮ್ಮ ನಸ್ರನ್ ಹೇಳಕತ್ತಾಳ್ರಿ, ಎಲ್ಲಾರು ನೋಡ್ಬೇಕಂತ್ರಿ. ಏನೋ ಸಸ್ಪೆನ್ಸ್ ಇಟ್ಟಾಳ್ರಿ ಆಕಿ. ಸಸ್ಪೆನ್ಸ್ ನೀನ ರಿವೀಲ್ ಮಾಡ್ಬಿಡು ನಾಳೆ. ಹಾಂ.
ನಾಳೆ ಎಲ್ಲಾರು ನೋಡೋ ಹಂಗೈತಿ.
ಹಾಂ ಹಾಂ, ನಿನ್ನ ಮಗ ಏನ?
ಸಾಧನೆ.
ಕುಂದ್ರದಲ್ಲ, ನಾನು ಹೊಡೆದ ಸಾಧನೆನ ನಾನು ಹೊಡೆದ. ಹಾಂ ರೀ, ನನ್ನ ಮೊಣಕಾಲಿಗೆ ಹೊಡೆದ ಸಾಧನೆ ಅಂತ.
ಗಟ್ಟಿ ಅದಾವಿಲ್ಲ ನೋಡತಾನ ನನ್ನ ಮಗ. ಚೆಕ್ ಮಾಡತ್ತಾನ.
ನೀವು ಅದ ಪಾರ್ಟಿ ಅಲ್ರಿ?
ಗಟ್ಟಿ ಅದಾವಿಲ್ಲ ಕಾಲು ಇವು ಅಂತೇಳಿ.
ಇರ್ಲಿ ಇರ್ಲಿಪ್ಪ. ಇಲ್ಲಿ ನೋಡ್ರಪ್ಪ, ಈಗ ನಾವು ನಮ್ಮ ಚಾಚಿಯರ ಮನ್ಯಾಗ ನಮ್ಮ ಸಣ್ಣ ಶಾಂಡಿಗೆ ಕರ್ದಾಳ್ರಿ, ಅನ್ನ ಸಾರು ಮಾಡ್ಯಾಳ್ರಿ, ಈಗ ಊಟಕ್ಕೆ ಕೊಟ್ಟಾಳ್ರಿ.
ಇವ್ರೆ.
ಹ್ಞೂ.
ಏನು ಬ್ಯಾಳಿ ಸಾರು ಬರೀ.
ಅದ ಅಮೃತ ಅನ್ಕೊಂಡ್ ಉಣ್ಬೇಕ್ರಿ.
ಚಿಕನ್ ಅಲ್ಲ, ಮಟನ್ ಅಲ್ಲ.
ಏ, ಚಿಕನ್ ಮಟನ್ಕಿನ್ನ ದೊಡ್ಡ ತಗೋರಿ. ಶಾಂಡ್ಗಿ ಇಲ್ರಿ, ಒಂದು ಶಾಂಡ್ಗಿ ತಿನ್ಬೇಕ, ಒಂದು ತುತ್ತು ಬಾಯಿ ಇಟ್ಕೋಬೇಕ, ಹಡ್ಡಿ ಅಂತ ತಿಳ್ಕೊಬೇಕು ಅದನ್ನ. ಚಿಕನ್ ಕುಂದಿರ್ತಮ್ಮನ. ಸೊ ನೋಡ್ರಪ್ಪ, ಇವಾಗ ಟೈಮ್ ಆಗಲೇ 10 ಗಂಟೆ ಆತ್ರಿ. ನಾವು ಲಘು ಲಘು ರೆಡಿಯಾಗಿ ಇವತ್ತೊಂದು ನಮ್ಮ ಮನೆಯೊಳಗೆ ಕಾರ್ಯಕ್ರಮ ಐತಿ, ಆ ಕಾರ್ಯಕ್ರಮಕ್ಕೆ ರೆಡಿಯಾಗಿ ಹೋಗ್ಬೇಕಂತೇಳಿ ಮಾಡಿದ್ವಿ. ಅಷ್ಟ್ರಾಗ ನಮಗೊಂದು ಫೋನ್ ಬಂತ್ರಿ ತುಮಕೂರ್ಲಿಂತ್ರ. ನಮ್ಮ ಮೇಡಮ್ ಅವರೊಬ್ರು ಭೇಟಿ ಆಗಕ್ಕೆ ನಮಗೆ ಬರಾಕತ್ತಾರೆ ತುಮಕೂರ್ಲಿಂತ್ರ. ಈಗ ಆಲ್ರೆಡಿ ಬಂದಾರಂತ್ರ, ಅಲ್ಲಿ ಬಸ್ ಸ್ಟಾಪ್ ಒಳಗೆ ಅದಾರ್ರಿ. ಈಗ ಅವ್ರಿಗೆ ಹೋಗಿ ನಾನು ಕರ್ಕೊಂಬರ್ತೀನಿ ರೀ. ನೋಡ್ರಪ್ಪ, ನಮ್ಮ ಮೇಡಮ್ ಅವ್ರು ಬಂದ್ರಿ ಈಗ. ನಮಗಂತ್ರ ಭಾಳ ಖುಷಿ ಆತ್ರಿಪ್ಪ ಬಂದಿದ್ದು. ಬೆಳಗ್ಗೆ ಎಷ್ಟೊತ್ತಿಗೆ ಬಿಟ್ಟಿದ್ರಿ ಮೇಡಮ್?
ನಾವು ಬೆಳಗ್ಗೆ ಬಿಟ್ಟಿದ್ದು 9 ಗಂಟೆಗೆ ಬಿಟ್ವಿ.
ಹೌದ್ರಿ?
ಇಲ್ಲಿ ನಿಮ್ಮ ಮನೆ ಹುಡ್ಕೊ ಹುಡ್ಕೊಂಡು.
ಹೌದ್ರಿಪ್ಪ, ಹೌದ್ರಿ. ಈಗ ನೋಡ್ರಿಪ್ಪ, ಮೇಡಮ್ ಅವ್ರು ಬಂದಾರ್ರಿ, ಆಮೇಲೆ ಅವ್ರ ಮಗ ಬಂದಾರ್ರಿ, ಸರ್ ಬಂದಾರ್ರಿ. ಇವರು ನಿಮ್ಮ ನಾದ್, ಸರ್ ನಾದ್ನಿ ರೀ ಇವ್ರು. ಅಕ್ಕಾರ್ರಿ, ಅವ್ರ ನಾದ್ನಿ ರೀ. ಬಂದದ್ದು ಭಾಳ ಖುಷಿ ಆತ್ರಿಪ್ಪ ಸರ ನೀವು ನಮ್ಮ ಮನೆಗೆ. ಹಿಂಗೆ ಬರ್ಕೊಂತೀರಿ, ನಮಗೂ ಭಾಳ ಖುಷಿ ಆಗ್ತೈತ್ರಿ.
ಸರ್ ಫೋನ್ ಮಾಡ್ತಾರೆ, ಅಕ್ಕ ಫೋನ್.
ಅಕ್ಕಾರಂತ್ರ ಭಾಳ ಅಂದ್ರೆ ಭಾಳ ಇದು ಮಾಡ್ತಾರೆ ನಮ್ಗೆ. ಫೋನ್ ಹಚ್ಚಿ ಹಚ್ಚಿ ಭಾಳ ಇದು ಮಾಡ್ತಾರಪ್ಪ, ಕೇರ್ ಮಾಡ್ತಾರೆ, ಫೋನ್ ಹಚ್ಚಿ ಕೇಳ್ತಾರೆ.
ನಮಗಂತೂ ಸಿಕ್ಕಾಪಟ್ಟೆ.
ನನಗೆ ಅವ್ರು ಬೆಳಗ್ಗೆ ಬರ್ತೀನಿ ಅನ್ನೋದ್ರ ಅಂದ್ರೆ ನಂಗೆ ಭಾಳ ಖುಷಿ ಆತ.
ನಮಗೂ ಖುಷಿ ಆಯ್ತು ಬಿಡಿ ನಿಮ್ಮನ್ನ ನೋಡಿ.
ಹೌದ್ರಿ, ಭಾಳ ಖುಷಿ ಆತ್ರಿಪ್ಪ. ಇಲ್ಲಿ ಬಂದ್ ಸರ್ತಿ ನಮ್ಮ ಮನೆಗೆ ಬಂದು ಹೋರ್ ನೀವು. ಇನ್ಮೇಲೆ ನೋಡಿದ್ರಲ್ರಿ ಮನೆ.
ಹಾ, ಬರ್ತೀವಿ.
ಮನೆ ಬರಕ್ ಭಾಳ ತೊಂದರೆ ಆತೇನ್ರಿ ಸರ?
ಹಂಗೆ ಆಗೋದು.
ಪಾಪ, ಸುತ್ತಾಡಿ ಸುತ್ತಾಡಿ.
ಎರಡು ಹೆಣ್ಮಕ್ಳು ಮದಿ ಪದಿ ಕೈರಿ.
ಹ್ಞೂ ರೀ ಸರ, ಹ್ಞೂ ರೀ.
ಸುಟಿ ಆಗಿರ್ಬೇಕು ಮತ್ತೆ.
ಏ, ನೀವು ಬರ್ತೀರ ಸುಟ್ಟಾಗ ಇಡ್ತೀವಿ ತಗೋರಿ ಸರ. ನೀವು ಬರ್ತೀರ ಅಂದ್ರೆ ನಾವು ಸುಟ್ಟಾಗ ಇಡ್ತೀವಿ ರೀ ಮದುವೆನ. ಇಲ್ಲಿ ಕುಂತಾವಡ್ರಿ ತಮ್ಮನ್ನ. ಈಕೆ ಸಣ್ಣ ಮಗಳು ಸರ.
ಓಕೆ, ಎಷ್ಟನೇ ಕ್ಲಾಸ್?
ಆಕೆ 5ನೇ ಕ್ಲಾಸ್ ರೀ ಸರ. ಹಾಂ, ದೊಡ್ಡವಳು 8ನೇ ಕ್ಲಾಸ್ ರೀ.
ಗೌರ್ಮೆಂಟ್ ಸ್ಕೂಲ್ಗೆ ಹಾಕಿದ್ರಾ?
ಹಾಂ ರೀ ಸರ್.
ಗುಡ್. ಚೆನ್ನಾಗಿ
ಅವರು ಏನು ಬಿಡು ಮಾಡ್ಕೊಂಡ್ ಬಂದಿಲ್ಲ, ಏನಿಲ್ಲ. ಅವಸರ್ಲಿಂತ್ರ ಬಂದ್ರೆ ಅವಸರ್ಲಿಂತ್ರ ಹೊಂಟೀರಿ. ಇನ್ನೊಂದ್ಸಲ ಬರ್ರಿ ಮೇಡಮ್, ಖಂಡಿತ ನಮ್ಮ ಮನ್ಯಾಗ ಊಟ ಮಾಡೇ ಹೋಗ್ಬೇಕು ನೋಡ್ರಿ ನೀವು. ಹಾಂ ರೀ. ಸರ್ ಕರ್ಕೊಂಡ್ ನಿಮ್ಮ ಮಗಳು ಕರ್ಕೊಂಬರ್ರಿ. ನಿಮ್ಮ ಮಗಳು ನೋಡ್ಬೇಕ್ರಿ ನಾವು. ನಿಮ್ಮ ಮಗಳು ಕರ್ಕೊಂಡ್ ಫ್ಯಾಮ್ಲಿ ಸಮೇತ ಬರ್ರಿ ನೀವು.
ಬರ್ತೀವಿ.
ಹಾಂ ರೀ.
ಬರ್ತೀವಿ.
ಹಾಂ ರೀ.
ಆಮೇಲೆ ಇವ್ರದ್ದು ಚೆನ್ನಾಗಿ ಮಾಡ್ತಾರೆ, ಎಲ್ಲ ಕಾಮಿಡಿ ವಿಡಿಯೋಸ್ ಮಾಡ್ತಾರೆ, ಎಲ್ಲ ವಿಡಿಯೋಸ್ ಮಾಡ್ತಾರೆ. ನೋಡಿ ಸಪೋರ್ಟ್ ಮಾಡಿ ಎಲ್ಲಾರು.
Thanks ರೀ ಮೇಡಮ್.
ನೀವು ನಾವಂತೂ ಎಲ್ಲರೂ ಸಪೋರ್ಟ್ ಮಾಡಿ, ಇಡೀ ಫ್ಯಾಮಿಲಿ ಸಪೋರ್ಟ್ ಮಾಡಿದೀವಿ, ನೀವು ಸಪೋರ್ಟ್ ಮಾಡ್ಕೊಳ್ಳಿ.
Thanks ರೀ, thanks ರೀ ಮೇಡಮ್. ಹಾಂ, ಹೋಗ್ಬರ್ರಿ ಹೋಗ್ಬರ್ರಿ ಸರ.
क्या जी तमन्ना, दूसरा बार आते हैं, बिरयानी कर करो।
ಹ್ಞೂ ಅಂಕಲ್, ಬೋಲ.
बोलते नहीं तो तुझे तुम्हें 400 किलोमीटर दूर से आया मैं।
Worker worker.
ಹ್ಞೂ ಸರ್, ಹೋಗ್ಬರ್ರಿ. ಹಾಂ, ಹೋಗ್ಬರ್ರಿ. ಇಲ್ಲಿ ನೋಡ್ರಿ, ಈಗ ಸಂಕ್ರಾಂತಿ ಸ್ಪೆಷಲ್ ಅಡಿಗೆ ಚಕ್ಲಿ, ಆಮೇಲೆ ಶೇಂಗಾ ಹೋಳ್ಗೆ, ಬೇಸನ್ನ, ಆಮೇಲೆ ಮೂಲಂಗಿ ಪಚ್ಚಡಿ, ಇದು ಹೆಸರು ಕಾಳು ಪಲ್ಯ ರೀ, ಇದು ಹೆಸರು ಕಾಳಿನ ಪಲ್ಯ ರೀ, ಇದು ಹೆಸರು ಬ್ಯಾಳೆ ಪಲ್ಯ ರೀ, ಆಮೇಲೆ ಕಡಲೆ ಚಟ್ನಿ, ಕೆಂಪು ಹಿಂಡಿ, ಆಮೇಲೆ ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ಇಷ್ಟೆಲ್ಲ ನೋಡ್ರಿಪ್ಪ ಇವತ್ತು ಸಂಕ್ರಾಂತಿದು ವಿಶೇಷ ಅಡುಗೆ ನೋಡ್ರಿ ಇವು. ಸೊ ನೋಡ್ರಿ ಫ್ರೆಂಡ್ಸ್, ನಾವೀಗ ತಳಗಿನ ಮನೆಗೆ ಬಂದಿದ್ದೀವಿ ರೀ. ಅಂದ್ರೆ ಆರಿಫ ಆಸಿಫ್ ಕಾಮಿಡಿ ವಿಡಿಯೋ ಮಾಡಕ್ಕೆ ಬಂದಿದ್ದೆ ರೀ. ಆದ್ರೆ ನಾವು ಇವತ್ತು ಕಾಮಿಡಿ ವಿಡಿಯೋ ಮಾಡೋಕ್ಕಾಗಲಿಲ್ಲ ರೀಪ, ಯಾಕಂತ ಸ್ವಲ್ಪ ಬೇಜಾರಾದಂಗೆ ಆತ್ರಿ, ಹಂಗಾಗಿ ಬಿಟ್ಟಿವಿ ರೀ. ಆರಿಫ ಮತ್ತು ಅಲ್ಲಿಂತ್ರ ಆಸಿಫ್ ಮೊದ್ಲ ಬಂದ್ಬಿಟ್ಟಾರೆ ಮನೆಗೆ, ಗಾಡಿ ತೊಗೊಂಬಂದಿದ್ದಾರೆ ಅವ. ಮತ್ತು ಆರಿಫ ಒಬ್ಬಾಕೆ ಆಗ್ತಾಳೆ ಅಂಥೇಳಿ ನಾವು ಆಕಿನ ಬಿಡಕ್ಕೆ ಬಂದೀವಿ ರೀ. ಇಲ್ಲಿ ನೋಡ್ರಿ, ಈಗ ಅಲ್ಲೇ ನಳ ಬಂದವ್ರಿ, ಅಮ್ಮನೂ ಹೋದಾರೆ ಅಂಗಡಿಗೆ. ಈಗ ನಾವು ಹೋಗೋಣ್ರಿ ಮನೆಗೆ. ಸನಿಯಾ, ನಿನ್ನ ಬೂಟು ಆಮೇಲೆ ಸಾಕ್ಸ್ ತಗೋ, ಹೋಗೋಣ. ಹಾಂ ನೋಡ್ರಿ, ಇವತ್ತು ಸಂಕ್ರಾಂತಿ ರೀ. ಇವತ್ತು ಸಂಕ್ರಾಂತಿ ವಿಶ್ ಮಾಡಕ್ಕೆ ನಮ್ಮ ಮನೆಗೆ ವೇದಾಂತ್ ಬಂದನ್ರಿ. ಏನು ತೊಗೊಂಬಂದನಪ್ಪ ಅಂತ ಹೇಳಿದ್ರೆ ಇಲ್ಲಿ ಸ್ವೀಟ್ ಹಿಡ್ಕೊಂಬಂದನ್ರಿ ಕೈಯಾಗ. ವೇದಾಂತ, ಏನದ ಏನದ? ಓ ಬಾ ಅಕ್ಕ, ಬರ್ರಿ. ಅಕ್ಕನ ಬಂದ್ರಿಪ್ಪ ನಮಗ ವಿಶ್ ಮಾಡಕ್ಕೆ ಇವತ್ತು.
ತಿಂದು ಖುಷಿ ಆಗಿರ.
ನೀವು? ಹ್ಞೂ ರೀ, ಅದನ್ನ ವಿಶ್ ಮಾಡಕ್ ಬಂದನ್ರಿ. ಏನಪ್ಪ ಅಂತ ಕೇಳಕತ್ತೀನಿ. ಸ್ವೀಟ್ ತಗೋರಿ, ಖುಷಿ ಆಗಿರೋ ಅನ್ನಕತ್ತೇನ್ರಿ ವೇದಾಂತ. ಹಾಂ, ತಗೋ ವೇದಾಂತ, ನೀನು ತಗೋ, ಬಾಯ್ ಹಾಕೋ. ಹಾಂ ಹಾಂ, ಖುಷಿ ಖುಷಿ ಆಗಿರನ್ರಿ ನಾವು ವರ್ಷ. ತಮ್ಮನ ಹೋಗಿ ಬಂದೆ ಅಂಗಡಿಗೆ.
ರೊಕ್ಕ, ನಮ್ಗೆ ರೊಕ್ಕ ಬಂತು, ರೊಕ್ಕ ನೋಡಿ ಇಲ್ಲಿ ರೊಕ್ಕ.
ಅದ್ರೊಳಗೆ ಇತ್ತಂದ್ರೆ ನೀನು ರೊಕ್ಕ ಬಂದಂಗನ?
ರೊಕ್ಕ ಬಂದಂಗ ನನ್ಗೆ.
ಚಲೋ ಆತ್ ಬಿಡ. ಏನು ತೊಗೊಂಬಂದೆ?
ಇದು ಕಲ್ಸಕ್ರಿ. ಇದೊಂದು ಕುರ್ಕುರಿ, ರೊಕ್ಕ ವಾಪಸ್.
ಹೌದಾ?
ನನಗ ನಿನಗ ನೀನು ತಗೋ ಬೇಕಾದ್ರೆ, ಬ್ಯಾಡ ಅಂತ ಬಿಡು, ತಗೋ. ಏ ಮಮ್ಮಿ, ನನಗೆ ಕರೆಗೋಲಿದ ನೋಡಿಲ್ಲ, 1 ರೂಪಾಯಿ ಬರ್ತಾ ಅಸ್ಲಿ.
ಎಲ್ಲಿ?
ಅಯ್ಯೋ, ಈ ಪ್ಯಾಕೆಟ್ನಾಗ 1 ರೂಪಾಯಿ ಇಟ್ಟಿರ್ತಾರನ ಅವ್ರು ಹಿಂಗ?
ಹ್ಮ್.
ಎಲ್ಲ ಪ್ಯಾಕೆಟ್ನಾಗ ಬರೋದಿಲ್ಲ ಮಮ್ಮಿ ಅದ.
ಇಲ್ಲ.
ನೋಡಿಲ್ಲೇ.
ಇಂಥ ಪ್ಯಾಕೆಟ್ ಒಳಗೆ ನೋಡ್ರಿ, ನಮ್ಮ ತಮ್ಮನಾಗ ಹೊಡಿತು ಬಂಪರ್ ಲಾಟ್ರಿ 1 ರೂಪಾಯ್ದ.
ಲಾಟ್ರಿ ಹತ್ತ ನನಗ ಡಿಗ್ಗಿ ಚಿಕ ಡಿಗ್ಗಿ ಚಿಕ ಡಿಗ್ಗಿ ಚಿಕ.
ಇವಾಗ ನೋಡ್ರಿಪ್ಪ, ನಮ್ದಂತ ಎಲ್ಲಾರ್ದು ಊಟ ಆತ್ರಿ. ಅದ ಬೆಳಗ್ಗಿಂದ ರೊಟ್ಟಿ ಇತ್ತು ರೀ, ಹೆಸ್ರು ಕಾಳು ಪಲ್ಯ ಇತ್ತು ರೀ. ಅದನ್ನೆಲ್ಲ ಬಿಸಿ ಮಾಡ್ಕೊಂಡು ಅದನ್ನ ಊಟ ಮಾಡ್ತೀವಿ. ನಾನು, ಸಾನಿಯಾ, ತಮ್ಮನ್ನ, ನಮ್ಮ ಮನೆಯವ್ರು ಎಲ್ಲರೂ ಕೂಡ ಊಟ ಮಾಡಿದ್ದೀವಿ ರೀ. ಈಗ ಸಾನಿಯಾ ತಮ್ಮನ್ನ ಮಕ್ಕೊಳಕತ್ತಾರೆ. ನಾಳೆ ಬೆಳಗ್ಗೆ ಸ್ಕೂಲ್ ಐತ್ರಿ ಅವ್ರದ್ದು. ಸಾನಿಯಾ ಎಲ್ಲ ಹೋಗಿ ಬ್ಯಾಗ್ ಮತ್ತು ಬೂಟ್ ಅವನ್ನೆಲ್ಲ ತೊಗೊಂಬಂದಾರೆ. ನಾಳೆ ಇಲ್ಲಿಂದ ಹೋಗ್ತಾರೆ ಸಾನಿಯಾ ಸ್ಕೂಲಿಗೆ. ಮತ್ತು ತಮ್ಮನ್ನಂದು ಆಕೆ 9 ಗಂಟೆಗೆ ಹೋಗ್ತಾರೆ ರೀ, ತಮ್ಮನ್ನ 10 ಗಂಟೆಗೆ ಐತೆ ಸ್ಕೂಲ್. ನಾ ಹಿಂದಿಲಿಂದ ಹೋಗಿ ಆಕೆ ಬಿಟ್ಟು ಬರ್ತೀನಿ ರೀ. ಆಮೇಲೆ ಸಾನಿಯಾ ಫಸ್ಟ್ ಹೋಗ್ತಾಳೆ. ಲಘುನ ಎದ್ದು ಆಕಿಗೆಲ್ಲ ಅಡುಗೆ ಮಾಡ್ಬೇಕಾದ್ರೆ ಊಟ ಮಾಡ್ಕೊಂಡು ಹೋಗ್ತಾಳೆ ಆಕೆ. ಈಗ ಮಕ್ಕೊಳನ್ರಿ ಎಲ್ಲರೂ. ಸಾನಿಯಾ, ಊಟ ಮಾಡಿದೆ?
ಊಟ ಮಾಡಿ ಮತ್ತು ವಾಕಿಂಗ್ ಮಾಡಿ, ಹಾಸಿಗೆ ಹಾಸಿ, ರಿಬ್ಬನ್ ಮತ್ತು ಸಾಕ್ಸ್ನ ಹಾಕೊಳಕತ್ತೀನಿ.
ಒಕ್ಕೊಳಗತ್ತೇನ ಅವನ? ಮಧ್ಯಾಹ್ನ ತಂದ್ರೆ ಮಧ್ಯಾಹ್ನ ಹೋಗ್ಯಾಕೆ ಬರ್ತಿತ್ತು. ನಾವು ಹೋಗಿ ಸಂಜೆ ಮುಂದೆ ತೊಗೊಂಬಂದ್ವಿ.
ಹೌದು.
ತಮ್ಮ ನಾನೆಲ್ಲ ಒಗದು ಹಾಕಿದ್ ನಾ ಟೈ, ಬೆಲ್ಟ್, ಸಾಕ್ಸ್, ರಿಬ್ಬನ್ ಎಲ್ಲ ಕೂಡ ತೊಳೆದು ಹಾಕಿದೆ. ಇನ್ನೇ ನಾಳೆ ಸ್ಕೂಲ್ ಸ್ಟಾರ್ಟ್ ಆತ, ಹೌದಿಲ್ಲ?
ಸ್ಕೂಲ್ ಸ್ಟಾರ್ಟ್ ಅದಾವ.
ಹ್ಞೂ, ಈಗ ಸುಟ್ಟಿ ಇತ್ತಲ್ಲ, ಇವತ್ತು ಸುಟ್ಟಿ ಇತ್ತು ಸಂಕ್ರಮಣ ಅಂಥೇಳಿ.
ಹೌದು.
ಮತ್ತು ಆತು, ಇಲ್ಲಿ ಹಾಕಿಬಿಡಮ್ಮ ಮ್ಯಾಲಲ್ಲಿ. ಎಲ್ಲಿ? ಅಲ್ಲಿ ನಮ್ಮ ಬ್ಯಾರಲ್ ಮೇಲೆ ಹಾಕಿಬಿಡು, ಒಣಕೊಂಬಿಡ್ತಾವೆ.
ಗಿಡದ ಮೇಲೆ ಬೇಡ.
ಬೇಡ ಬೇಡ, ಗಿಡದ ಮೇಲೆ ಬೇಡ, ಅಲ್ಲಿ ಬ್ಯಾರಲ್ ಮೇಲೆ ಹಾಕಿ, ಗಾಳಿಗೆ ಒಣಕೊಂಬಿಡ್ತಾವೆ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.